ಬರ್ರೋ, ಮನೇಲಿ ಕುತ್ಕೊಂಡು ಏನೋ ಮಾಡ್ತೀರಾ? ಸೀತಾಫಲ ಗಿಡ ನೋಡಿದ್ದೀರೇನ್ರೋ? Dhanvin TVಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ವಿನಯ್ ಕನ್ನಡಿಗ. ಇವತ್ತು ನಮ್ಮೂರಲ್ಲಿ ಹಳ್ಳಿಗೆ ಬಂದಿದ್ದೀವಿ. ನಮ್ಮ ಹಳ್ಳೀಲಿ ಈಗ ಸೀಸನ್ ಹಣ್ಣುಗಳ್ದು. ಈಗ ಬೆಂಗಳೂರವರೆಲ್ಲ ಹಣ್ಣು ತಿನ್ನಬೇಕು ಅಂದರೆ ಅಂಗಡಿ ಹತ್ರ ಹೋಗ್ಬಿಟ್ಟು ಕೆಜಿಗೆ ಇಷ್ಟು ಅಂತ ಅಮೌಂಟ್ ಕೊಟ್ಟು ಇದು ಮಾಡ್ತಾರೆ. ಬಟ್ ನಾವು ಹಂಗೆಲ್ಲ ಗುರು, ನಮ್ಮ ಹಳ್ಳೀಲಿ ಬೇಜಾನ್ ಹಣ್ಣುಗಳು ಸಿಗ್ತವೆ. ಈಗ ಸೀಸನ್ ಇರೋದು ಸೀತಾಫಲ ಹಣ್ಣು. ಸೀತಾಫಲ ಹಣ್ಣು ಗೊತ್ತಲ್ಲ, ಎಲ್ಲ ಸುಮಾರು ರೋಗಗಳಿಗೆ ರಾಮಬಾಣ ಅಂತ ಹೇಳ್ತಾರೆ. ನೋಡೋಣ, ಸೀತಾಫಲ ಹಣ್ಣುಗಳು ಹುಡ್ಕೊಂಡು ಬಂದ್ಬಿಟ್ಟಿದ್ದೀವಿ, ಊರಾಚೆ ಬಂದಿದ್ದೀವಿ, ಹೆಚ್ಚು ಕಮ್ಮಿ ಕಾಡು ನಿಯರ್ ಬೈ ಬಂದಿದ್ದೀವಿ. ನೋಡೋಣ ಎಷ್ಟು ಸಿಗ್ತವೆ ಎಷ್ಟಿಲ್ಲ, ಯಾವುದಾದ್ರೂ ಹಣ್ಣಾಗಿರೋದು. ತುಂಬ ಚೆನ್ನಾಗಿರುತ್ತೆ ವಿಡಿಯೋ ಫುಲ್ ನೋಡಿ. ಸೀತಾಫಲ ಹೆಂಗಿರುತ್ತೆ, ಅದು ಮರ ಹೆಂಗಿರುತ್ತೆ, ಹಣ್ಣು ಯಾವ ಥರ ಇರುತ್ತೆ, ಯಾವ ಥರದ್ದು ಕಿತ್ಕೋಬೇಕು ನಾವು ಅನ್ನೋದೆಲ್ಲ ಪ್ರತಿಯೊಂದು ನಾನು ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಜಪ್ಪ, ಫಸ್ಟ್ ಹಣ್ಣೆ ಈ ಥರ ಸಿಕ್ತು. ಈ ಥರ ಅರಳಿರ್ಬೇಕು ಕಾಯಿ, ಅದು ಮಾತ್ರ ಹಣ್ಣಾಗೋದು. ನೋಡಿ, ಇದು ಈ ಥರ ಇದೆ. ಓ, ಮನುಗೂ ಒಳ್ಳೆ ಸಿಕ್ತು ನೋಡಿ, ತಗೊಳ್ಳೋ.
ತಗೋ, ತೋರ್ಸಿದೆ ನಾನು.
ನೀನೇ ತೋರ್ಸಪ್ಪ, ಇರ್ಲಿ, ಒಳ್ಳೆ ಕಾಯಿ ಹಿಡಿದಿದ್ಯಾ. ಫುಲ್ ಎಲ್ಲ ಕಿತ್ಬಿಟ್ಟಂಗೆ ಇದಾರಲ್ಲ ಆಲ್ರೆಡಿ.
ಇನ್ನ ಇದಾವೆ ಬಿಡೋ, ಮಸ್ತಾಗಿ.
ಮಸ್ತಾಗಿದ್ದಾವೆ, ನೋಡೋಣ.
ಆಗಿಡ್ದಲ್ಲ ನೋಡು.
ಈಗ ನೋಡಿ, ಇದನ್ನು ದೊಡ್ಡದಾಗಿದೆ, ಬಟ್ ಅದು ಹಣ್ಣಾಗಲ್ಲ. ಇದು ಈ ಥರ ಕೆಂಪಗಾಗಿರ್ಬೇಕು,
ಪಾಕಕ್ಕೆ ಬರಬೇಕು.
ಪಾಕಕ್ಕೆ ಬರಬೇಕು ಅಂತ ಮಾತ್ರ ಇದಾಗೋದು. ಎಳೆದೆಲ್ಲ ಕಿತ್ಬಿಟ್ರೆ ಅದು ವೇಸ್ಟು, ಅದು ಅಂದರೆ ಒಣಗೋಗುತ್ತೆ, ಹಣ್ಣಾಗಲ್ಲ. ಇದೆಲ್ಲ ಒಂದೆರಡು ದಿವ್ಸಕ್ಕೆಲ್ಲ ಹಣ್ಣಾಗೋಗುತ್ತೆ. ಅಪ್ಪೆ ಬೇರೆ ಗಿಡಕ್ಕೆ ನಡಿಯ ಅಪ್ಪೆ.
ಇಗಳು.
ನೋಡಿ, ಈ ಥರ ಇರಬೇಕು. ಎಷ್ಟು ಒಂದೆರಡು ದಿವ್ಸಕ್ಕೆ ಆಗುತ್ತಲ್ಲ ಮನು?
2 ದಿನಕ್ಕೆ ಆಗುತ್ತೆ ಹಣ್ಣಾಗುತ್ತೆ.
ಸರಿ ಕೇಳಮ್ಮ, ಯಾಕಮ್ಮ ಪೂಜೆ ಮಾಡ್ತಾ ಇದೀಯಾ? ಅಲ್ಲೊಂದಿರ್ಬೇಕು ನೋಡಪ್ಪ, ಎಲ್ಲ ನೋಡ್ದೆ ನೋಡಿ, ಈ ಥರ ಇರುತ್ತೆ ಗಿಡ. ಗಿಡ ಮರ ಅಲ್ಲ, ಗಿಡ. ಮರ ಅಂದ್ರೆ ಉದ್ದಕ್ಕಿರ್ತವೆ ಅವು ಮರ, ಇವು ಗಿಡ.
ಅದೇನಾಯ್ತು ನೀನು ತೋರ್ಸಿದ್ನಲ್ಲ ಅವಲೇ.
ಎಲ್ಲಿ ನೋಡಿ, ಇವನು ಹಣ್ಣಾಗಿತ್ತೊಂದು, ಏನ್ ಮಾಡೋಣ, ಉದುರ್ಸ್ಬಿಟ್ಟು ತೊಳೆದ್ಬಿಟ್ಟು ಅವನೇ ವೇಸ್ಟ್ ಮಾಡ್ಬಿಟ್ಟ. ಮರದಲ್ಲೇ ಹಣ್ಣಾಗಿರೋದು ಸಖತ್ ಟೇಸ್ಟ್ ಇರುತ್ತೆ.
ಏನಪ್ಪ ಗಿಡಗಳು ಮುಳ್ಳು ಮುಳ್ಳು.
ಓ, ಏನು ಹಿಂಗ್ ಸಿಗ್ತಾ ಇದೆ ನಿಂಗೆ? ಹ್ಞೂ, ತೆಗಿ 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 ತೆಗಿ, ಬಿಡ್ಸು.
ಚೆನ್ನಾಗಿದೆ ನೋಡ ಇಲ್ಲಿ.
ಬಿಡ್ಸು ಬಿಡ್ಸು. ಹಣ್ಣಾಗೈತಾ? ಯಪ್ಪ ಜಗ ಬರ ಇಲ್ಲಿ.
ಜಗ್ಗನ ಕೊಡು.
ಜಗ್ಗನ್ಗಲ್ಲ ನೋಡಿ, ಇದು ಗಿಡದಲ್ಲೇ ಹಣ್ಣಾಗೈತೆ, ಸಖತ್ ಟೇಸ್ಟ್ ಇರುತ್ತೆ. ಇನ್ನು ಸ್ವಲ್ಪ ಆಗ್ಬೇಕಾಯ್ತು, ಮಧ್ಯಾಹ್ನಕ್ಕೆ ಆಗಿದ್ರೆ ಫುಲ್ ಹಣ್ಣಾಗೋಗುತ್ತೆ. ತಪ್ಪೆ ಮೂರು ಭಾಗ, ಮೂವರಿದ್ದೀವಿ, ಮೂವರ್ಗೂ ಸರಿಸಮ ಆಗಿ ಇರ್ರಿ. ಆದ್ರೂ ನಾನು ಹಣ್ಣು ಎಲ್ಲಿ ಜಾಸ್ತಿ ಆಗೈತೆ ಅದೇ ತಗೊಂತೀನಿ. ತಾಳ, ಟೇಸ್ಟ್ ಮಾಡ, ಟೇಸ್ಟ್ ಮಾಡ. ಆ ಕಡೆ ತಿರ್ಗಿ ಅಲ್ಲಿ ಕ್ಯಾಮ್ರಾ ತೋರಿಸ್ಬಿಟ್ಟು ಹೇಳ.
ಚೆನ್ನಾಗಿದೆ, ಎಷ್ಟು ಸ್ವೀಟ್ ಆಗಿದೆ ಗೊತ್ತಾ?
ಚೆನ್ನಾಗಿದೆ, ಸಖತ್ ಸ್ವೀಟು. ಯಾಕೆ ಹೇಳ್ತೀರಾ ಬಿಡಿ, ನೀವು ಬೆಂಗಳೂರಲ್ಲಿ ಕೆಜಿಗೆ 200 ಅಲ್ಲ 300 ಕೊಟ್ರು ಈ ಥರ ಟೇಸ್ಟ್ ಆಗಿ ಸಿಗಲ್ಲ ನಿಮಗೆ. ಅಲ್ಲೆಲ್ಲ ಫಾರಮ್ ಅಲ್ಲಪ್ಪ, ಇದು ಪಕ್ಕ ನಾಟಿ. ಹಾಂ, ಪ್ಯೂರ್ ನಾಟಿ.
ಪ್ಯೂರ್ ನಾಟಿ.
ಯಾರು ಇದು ಬೆಳೆಸಿದ್ದಲ್ಲ, ಬೆಳೆದಿದ್ದು.
ಬೆಟ್ಟ ಗುಡ್ಡದಲ್ಲಿ ನಾನು ಇನ್ನೊಂದು ಹುಡುಕ್ತೀನಿ ತಳಪಣ್ಣು.
ಹೆಂಗೈತೆ?
ಸೂಪರ್.
ಸೂಪರ್. ನಮ್ಮ ಜೊತೆ ನಮಗೆ ಕಾವಲು ನಾಯಿಗಳೇ ಬಂದ್ಬಿಟ್ಟಿದೆ ಊರಿಂದ, ನಮ್ಮ ಜೊತೆನೆ ಬಂದು. ನಮ್ಮವನು ಹೋಗ್ತಾನೆ ಹೋಗ್ತಾವನೆ, ಭಯ ಭಕ್ತಿನೇ ಇಲ್ಲ ಅವನಿಗೆ. ನೋಡ್ಕೊಂಡು ಹೋಗೋ ಹುಷಾರು. ದೊಡ್ಡ ಚೀಲ ತಂದಿದ್ದೀವಿ ಇವತ್ತು, ಚೀಲ ತುಂಬಿಸ್ಕೊಂಡೇ ಹೋಗೋದು.
ಹಾಂ ಸರ್.
ನೋಡಿ, ಕುತ್ಕೊಂಡು ತುಂಬಾ ಕಷ್ಟ. ಓ ಶೆಟ್, ಇಲ್ಲೊಂದು ಹಣ್ಣಾಗೈತಪ್ಪ ಮನೋ ಜಗ.
ಅದು ಹಣ್ಣಾಗಿಲ್ಲ, ಒಂದು 70% ಹಣ್ಣಾಗಿದೆ.
ಸ್ವಲ್ಪ 70% ಹಣ್ಣಾಗೈತೆ. ಇದು ತಿನ್ನೋದು ಬೇಡ, ಸಂಜೆ ತಿನ್ನೋಣ, ಸಂಜೆಗಾಗುತ್ತೆ. ಮನೋ
ಇಲ್ಲೊಂದು ಹಣ್ಣಾಗಿದೆ ಬಾರಪ್ಪ.
ಎಲ್ಲಿ? ಅಲ್ಲಂತ ತೋರ್ಸ ಅವನು, ಅಲ್ಲಿ ತೋರ್ಸಲ್ಲಿ.
ಇಲ್ಲಿ ಇಲ್ಲಿ
ಇಲ್ಲಿ ಅದು ಹಣ್ಣಾಗೈತಾ? ಹುಷಾರು ಹುಷಾರು, ನೀನು ಹುಷಾರು, ಕಿತ್ಕೊಳ್ಳೋ. ಓ ಶಬಾಷ್. ಏ ಹಣ್ಣು ಸೂಪರ್ ಆಗೈತೆ. ನೀನ್ ಸ್ವಲ್ಪ ತಗ, ನೀನ್ ಅರ್ಧ ತಗೊಳ.
ತಗೊಳ್ಳೋ,
ಇದು ನಮ್ಮಿಬ್ರಿಗೂ ಕೊಡು, ನೀನು ತಗೋ. ಇದು
ತಗೊಂಡ್ ತಗೋ, ಇನ್ನೊಂದಿದೆ
ನಿನ್ನ ಒಂದೈತಾ? ಒಳ್ಳೆ ಬೇಟೆಗಾರ ಸಿಕ್ಕವ್ ನಮ್ಗೆ ಇವತ್ತು. ನಮ್ಮವನು ಮನು ಸರಿಯಾಗಿ ಹಿಡಿತಾವನೆ. ಹಬ್ಬನೇ ಇವತ್ತು. ಎಲ್ಲ ಒಳ್ಳೇದವು, ಶುಗರ್ ಗೀಗರ್ ಏನಿರಲ್ಲ, ಫುಲ್ ನ್ಯಾಚುರಲ್ ಸ್ವೀಟ್ ಇದು.
ಪಾಪ.
ನಾನು ತಿಂದೆ ತಿನ್ನಪ್ಪ.
ಬೇಡ ಬಿಡ, ಹಂಗಂದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ನಾವು.
ಹಾ
ಹಂಗಂದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ನಾವೇ ತಿನ್ನೋಣ.
ಆಯ್ತು ಬಾರೋ, ನಾನು ಹುಡುಕ್ತೀನಿ.
ಒಂದು ಹುಡುಕು ಸಾಕು ನೋಡೋಣ.
ಒಂದಲ್ಲ ಆಗ್ಲೇ ಹುಡುಕಿದ್ದೆ, ಅದು ಏನು ಮಾಡೋಣ ಇದಾಗೋಗಿತ್ತು. ನೋಡಿ, ಇದು ಬೇರೆ ಗಿಡಕ್ಕೆ ಬಂದಿದೆ, ಒಂದು ಗಿಡ ಆಯಿತು. ಮೋಸ್ಟ್ಲಿ ಇದಾವೆ ಬೇಜಾನ್ ಕಾಯಿಗಳು, ನೋಡೋಣ ಎಷ್ಟು ಸಿಗ್ತಾವ ಎಷ್ಟು. ಇದು ನೋಡಿ, ಇದಾಗೈತಲ್ಲಪ್ಪ ಇದು.
ಆಗಿದೆ.
ಏನು ಸಂಜೆಗೆಲ್ಲ ಹಣ್ಣಾಗೋಗುತ್ತೆ. ಅಂದರೆ ಚಿಕ್ಕ ಕಾಯಿಗಳು ಸ್ವಲ್ಪ ದಪ್ಪ ದಪ್ಪ ಇರೋದು ಸಿಗ್ತಾ ಇಲ್ಲ, ಎಲ್ಲ ಕಿತ್ಬಿಟ್ಟವ್ರೆ ನೋಡಿ. ಈ ಕುರಿಗಾಹಿ ಹಸುಗಳೆಲ್ಲ ಹೊಡ್ಕೊ ಬರ್ತಾರಲ್ಲ, ಅವರೆಲ್ಲ ಪಾಪ ಟೈಮ್ ಪಾಸು ಕಿತ್ಕೊಂಡು ತಿಂತಾ ಇರ್ತಾರೆ. ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟು ತಗೋಬೇಕು, ಇಲ್ಲೆಲ್ಲ ಫ್ರೀ ಅಲ್ಲ. ಬಟ್ ಹಂಗಂತ ಫ್ರೀ ಅಂದ್ಬಿಟ್ಟು ಯಾರು ವೇಸ್ಟ್ ಮಾಡಲ್ಲ ನೋಡಿ. ನೋಡಿ ಎಷ್ಟೊಂದು ಇದಾವೆ, ಹಣ್ಣಾಗಿದ್ರೆ ಮಾತ್ರ ಕಿತ್ಕೊಂತಾರೆ, ತಿಂತಾರೆ. ಅವನು ಬೇಗ ಬೇಗ ಕಿತ್ಕೊಂಡು ಹೋಗ್ತಾವನಪ್ಪ. ಇಲ್ಲಿ ಸೈಜ್ ಕಮ್ಮಿ ಆಯ್ತು ಆ ಜಾಗ.
ಹಣ್ಣಾಗಿದೆ ಅಲ್ಲ.
ಏ ಇಲ್ಲೊಂದು ಹಣ್ಣಾಗೈತೆ, ಅಂದ್ರೆ ಒಂದು 80% ಆಗೈತೆ. ಇದು ಮೋಸ್ಟ್ಲಿ ಹಣ್ಣಾದಂಗೆ ಐತಲ್ಲ. ಇಲ್ಲಪ್ಪ ಅಷ್ಟೆಲ್ಲ ಇಲ್ವೋ, ಇದೊಂದು ಅರ್ಧ ಅರ್ಧ ಮಧ್ಯಾಹ್ನಕ್ಕೆಲ್ಲ ಸಂಜೆಗೆಲ್ಲ ಫುಲ್ ಇದಾಗೋಗುತ್ತೆ. ಓಪನ್ ಮಾಡೋದು ಬೇಡ, ಸುಮ್ಮನೆ ಇರು. ಎಲ್ಲ ಚೀಲಕ್ಕೆ ಹಾಕೊಂಡು ಮತ್ತು ಫುಲ್ ಹಬ್ಬನೇ. ಇದು ಹಣ್ಣಾಗಿರೋದೆಲ್ಲ ಸೈಡ್ಗಿಡ್ಲಾ? ಹಾಂ, ಸಪ್ರೇಟ್ ಇಟ್ಬಿಡ್ತೀನಿ ಇಲ್ಲೇ, ನೋಡೋಣ. ತುಂಬ ಹಣ್ಣಾಗಿರೋದೇ ಸಿಗ್ತಾ ಇದೆ. ನಮ್ಮವನು ತುಂಬ ಕಷ್ಟಪಡ್ತಾವನೆ. ಬಾರ ಸಾಕು, ಇಲ್ಲಿ ಬೇಡ, ದೊಡ್ಡ ಸೈಜ್ ಇರೋ ಕಿತ್ಕೊಳ್ಳೋಣ ಬಾರ ಸಾಕು ಚಿಕ್ಕು. ಮನು ಬಂದ್ರೆ ಆ ಕಡೆ ಹೋಗೋಣ. ನೋಡಿ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು, ಫುಲ್ ಪೊದೆ ಎಲ್ಲ ಹೋಗಾರಪ್ಪ ಈ ಕಡೆ ಎಲ್ಲ. ಓ ಅಪ್ಪ ಮನು ಬಂದನಾ? ಇಲ್ಲಿಲ್ಲಪ್ಪ, ಆ ಕಡೆನೇ ಹೋಗೋಣ. ಹತ್ತು ಇಳಿಬೇಕಂದ್ರೆ ಆಗಲ್ಲ ಇಲ್ಲಿ. ಇಲ್ಲೆಲ್ಲ ಫುಲ್ ಕಂಪ್ಲೀಟ್ ಮಾಡಿದೆವು ಮೋಸ್ಟ್ಲಿ ಒಂದು 10 ಗಿಡ. ಆ ಕಡೆ ಹೋಗ್ತೀವಿ, ಆ ಕಡೆ ಇರ್ತವೆ. ಅಷ್ಟೊಂದು ಕಷ್ಟ ಪಡ್ತಾ ಇದೆಯಲ್ಲ
ಹಣ್ಣನ್ನೇ ಕಿತ್ಕೊಂಡು.
ನಮ್ಮ ನೋಡಿ, ಫುಲ್ ಹೋಗ್ಬಿಟ್ಟವನೆ ಬುಡಕ್ಕೆ. ಯಪ್ಪ.
ಸಾಕು ಬಾರ, ಆ ಕಡೆ ಹೋಗೋಣ. ಊರೇ ಕಾಣಿಸ್ತಾ ಇಲ್ಲ, ಊರು ತೋರ್ಸೋಣ ಅನ್ಕೊಂಡೆ. ಫುಲ್ ಹಬ್ಬನೇ ಇವತ್ತು. ಮನೆ ಸ್ಟೈಲಲ್ಲಿ ಹೇಳ್ತೀನಿ ನೋಡ್ರಿ, ಬೇಜಾರು ಮಾಡ್ಕೋಬೇಡಿ. ಬರ್ರೋ, ಮನೇಲಿ ಕುತ್ಕೊಂಡು ಏನೋ ಮಾಡ್ತೀರಾ? ಸೀತಾಫಲ ಗಿಡ ನೋಡಿದ್ದೀರೇನ್ರೋ? ಚಲೋ ಮಚ್ಚ. ಹಬ್ಬ ಫುಲ್ಲು ಇದು ಏನೋ ಏನಿದು ಮೋಸ್ಟ್ಲಿ ಗಿಣಿ ಗಿಣಿ ಕಚ್ಚಿರ್ಬೋದು. ಮನೋ ಗಿಣಿ ತಿಂತಾವಲ್ಲ, ತಿಂತಾವ? ಗಿಣಿ ಕಚ್ಚಿರೋದೇ ಇದು. ಇಲ್ಲೊಂದೈತೆ. ಸಾಕಾಯ್ತು, ಆಗಲ್ಲ. ನಾನೆಲ್ಲೋ ಈ ಚೂಲು ತುಂಬ ಕಿತ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ. ಒಂದು 30% ಫುಲ್ ಆಗಿದೆ, ಸಾಕು ಅನ್ನಿಸ್ತಾ ಇದೆ. ನೋಡೋಣ, ಇನ್ನೊಂದು ಆ ಕಡೆ ಒಂದೆರಡು ಗಿಡ ಇದ್ದಾವೆ, ಎಷ್ಟು ಸಿಕ್ಕಿದ್ರೆ ಅಷ್ಟು ಕಿತ್ಕೊಂಡು ಆರಾಮಾಗಿ ಮನೆಗೆ ಹೋಗೋದೆ. ಚೀಲ ಹಾಕೊಳ್ಳೋ ಸ್ಟೈಲ್ ಇದು. ಸಾಕು ಬಾರ. ಓ ಸಕ್ಕತ್ತಾಗೈತಪ್ಪ ಇದು.
ಸುಮ್ಮನೆ ಇರೋ, ಅದೇನು ಸ್ವಲ್ಪ
ಆಯ್ತಪ್ಪ, ಅಲ್ಲೊಂದೈತೆ ನೋಡ.
ಸಾಕು ಬಾ. ಅವ್ನ ಗಿಡ ನಮ್ಮದು ಅಂತ ಅಂದ್ರೆ ಅವನೇ ಸಾಕು ಬಾ ಅಂತ.
ನೋಡಿ ಗಿಡ ಈ ಥರ ಇರುತ್ತೆ, ಇದರ ಎಲೆಗಳು ನೋಡಿ ಈ ಥರ ಇರ್ತವೆ. ಒಂಥರ ಸ್ಮೆಲ್ ಒಂಥರ ಸಖತ್ತಾಗಿರುತ್ತೆ ಇದು. ನೀಟಾಗಿ ಗುರ್ತು ಸಿಗ್ಬೋದು, ಗುರ್ತಿಡಿಬೋದು. ಏನು ತೋರಿಸೋ ಅವಶ್ಯಕತೆ ಇಲ್ಲ. ಏನಂದರೆ ಬೆಂಗಳೂರು ಅಲ್ಲಿ ಇಲ್ಲಿ ಸಿಟಿಯಲ್ಲಿರೋರ್ಗೆ ಮಾತ್ರ ಗೊತ್ತಾಗಲ್ಲ ಅಷ್ಟೇ. ಆಲ್ಮೋಸ್ಟ್ ಅಲ್ಲಿ ಈ ಥರ ಇರುತ್ತೆ. ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇನ್ನಷ್ಟು ಮಾಹಿತಿ ಕೊಡ್ತೀವಿ. Thank you, ಧನ್ಯವಾದ.